ಈ ನಮ್ಮ ಬೇರೆ ಬೇರೆ ಎಪಿಸೋಡ್ಸಲ್ಲಿ ನಾವು ದಿನಚರ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಒಂದು ದಿನಚರಿಯಲ್ಲಿ ಒಂದು ಮುಖ್ಯವಾಗಿರೋದು ಪ್ರಾರ್ಥನೆ. ಪ್ರತಿ ದಿವಸ ನಾವು ಏಳು ಟೈಮಲ್ಲೇ ಪ್ರಾರ್ಥನೆ ಮಾಡಿ ಎದ್ದೇಳಬೇಕಾಗತ್ತೆ. ನಮ್ಮ ಸಂಸ್ಕೃತಿಯಲ್ಲಿ ಬರೀ ನಮ್ಮದು ಆದಿ ಭೌತಿಕ ಮಾತ್ರ ಅಲ್ಲ, ಆಧ್ಯಾತ್ಮಿಕ ಕೂಡ. ನಮ್ಮ ಸಂಸ್ಕೃತಿಯಲ್ಲಿ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರೋ ಕರ್ಮಗಳ ಬಗ್ಗೆ ಅದರ ಪರಿಣಾಮ ಈ ಜನ್ಮದ ಮೇಲೆ ಬಿದ್ದಿರತ್ತೆ. ಈ ಜನ್ಮದಲ್ಲಿ ಮಾಡ್ತಾ ಇರೋ ಕರ್ಮಗಳು ಮುಂದಿನ ಜನ್ಮದಲ್ಲಿ ಬೀಳುತ್ತೆ. ಪ್ರಾರಬ್ಧ ಕರ್ಮ ಅನ್ನೋದು ನಮಗಾಗಲೇ ಅದು ಫಲ ಕೊಡ್ತಾ ಇರೋ ಕರ್ಮ ಅದು ಈ ಜನ್ಮದಲ್ಲಿ. ಇದನ್ನು ನಾವೇನು ತಡೆಯೋಕ್ಕಾಗಲ್ಲ, ಕಿಂಚಿತ್ ಮಟ್ಟಿಗೆ ಆಲ್ಟ್ರ್ ಮಾಡೋಕ್ಕೆ ನಾವು ಪ್ರಯತ್ನ ಪಡಬಹುದು. ಆದರೆ ನಮ್ಮ ಹಿಂದೆ ಎಲ್ಲ ಆಗಿ ಕೂಡ್ಕೊಂಡಿರೋ ಕರ್ಮಗಳನ್ನ ನಾವು ಕಳ್ಕೊಳ್ಳೋಕ್ಕೆ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಬೋದು. ಅದಕ್ಕೆ ಬೆಳಗ್ಗೆ ಹೇಳ್ತಾರಂಗೆ ನಾವು ಭಗವಂತನಿಗೆ, ಯಾರು ಸೃಷ್ಟಿಕರ್ತ ಅಂತ ಕರಿತೀವಿ, ಸೃಷ್ಟಿಕರ್ತನಿಗೆ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದು, ನಂದು ಹಿಂದಿನ ಜನ್ಮದೆಲ್ಲ ಕರ್ಮಗಳನ್ನ ಕ್ಷಮೆ ಕೊಟ್ಬಿಡಪ್ಪ ನೀನು ಅಂತ. ಅದು ಬೆಳಗ್ಗೆ ಆ ಥರದ್ದು ಯೋಚನೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಪಾಸಿಟಿವಿಟಿ ಉತ್ಪತ್ತಿ ಆಗತ್ತೆ. ಸೊ ಪ್ರಾರ್ಥನೆ ನಾವು ಎದ್ದಾಗಿಂದ ಶುರು ಮಾಡ್ಕೊಬೇಕು. ಆದರೆ ಈ ಸ್ನಾನದ ನಂತರ ನಾವು ಈ ಪ್ರಾರ್ಥನೆ ಮಾಡೋದು ತುಂಬ ಇಂಪಾರ್ಟೆಂಟು. ಅದು ನಾನು ಹೇಳಿದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ, ಈ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಪ್ರಾರ್ಥನೆ ಮಾಡೋದು, ಜಪ ಧ್ಯಾನಗಳು ಮಾಡೋದ್ರಿಂದ ನಮ್ಮ ಮನಸ್ಸು, ಇಂದ್ರಿಯಗಳು ಏಕಾಗ್ರತೆ ನಾವು ತರಬಹುದು. ಆಯುರ್ವೇದದಲ್ಲಿ ನಾವು ಒಂದು ಹೇಳ್ತೀವಿ, ಕಾಯಿಲೆ ಬರೋದಕ್ಕೆ ಏನು ಕಾರಣ? ಕಾಯಿಲೆ ಬರೋದಕ್ಕೆ ನಾವು ನಮ್ಮ ಇಂದ್ರಿಯಗಳನ್ನು ನಾವು ಅತಿಯಾಗಿ ಅಥವಾ ವಿರುದ್ಧವಾಗಿ ನಾವು ಬಳಕೆ ಜಾಸ್ತಿ ಮಾಡಿದ್ರೆ, ಸಾತ್ಮ್ಯವಾಗಿಲ್ಲದೇ ಇರೋದನ್ನು ನಾವು ಜಾಸ್ತಿ ಇಂದ್ರಿಯಗಳನ್ನ ಭೋಗಿಸೋಕ್ಕೆ ನಾವು ಪ್ರಯತ್ನ ಪಡೆದಾಗ ಅದರಿಂದ ಕಾಯಿಲೆಗಳು ಉತ್ಪತ್ತಿ ಆಗತ್ತೆ. ಸೊ ಇವಾಗ ನಾವು ಏನೋ ಒಂದು ರುಚಿ ಆಯಿತು, ತುಂಬ ಜಾಸ್ತಿ ತಿನ್ನಕ್ಕೆ ಹೋದ್ವಿ, ಅಥವಾ ತುಂಬ ನೋಡಕ್ಕೆ ಹೋದ್ವಿ. ಸೊ ಇಂದ್ರಿಯಗಳೇ ಕಾರಣ. ನಮ್ಮ ವೇದಗಳಲ್ಲೆಲ್ಲ ಸುಮಾರು ಉದಾಹರಣೆ ಹೇಳ್ತಾರೆ. ಈ ಒಂದು ದೇಹ ಒಂದು ರಥದ ಥರ, ಅದಕ್ಕೆ ಐದು ಕುದುರೆಗಳಿದೆ, ಐದು ಇಂದ್ರಿಯಗಳು, ಕಣ್ಣು, ಮೂಗು, ಬಾಯಿ, ಕಿವಿ ಹಾಗೂ ನಮಗೇನು ಸ್ಪರ್ಶತೆ ಬರುತ್ತೆ, ಐದು ಇಂದ್ರಿಯಗಳಿವೆ. ಈ ಇಂದ್ರಿಯಗಳು ನಮ್ಮ ಹತೋಟಿಯಲ್ಲಿರಬೇಕು. ಇದರಲ್ಲಿ ರಥಸಾರಥಿ ಯಾರು? ನಮ್ಮ ಮನಸ್ಸು. ಆತ್ಮ ಅದರಲ್ಲಿ ಕೂತ್ಕೊಂಡು ಎಲ್ಲ ಬರ್ತಾ ಇರೋದನ್ನೆಲ್ಲ ನೋಡ್ತಾ ಇರ್ತಾನೆ, ವೀಕ್ಷಿಸ್ತಾ ಇರ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದಂಗೆ ಎರಡನೇ ಚಾಪ್ಟರು, ಅದ್ರಲ್ಲಿ ಕೃಷ್ಣ ಹೇಳ್ದಂಗೆ ಆತ್ಮಕ್ಕೆ ಒಂದು ಸಾವಿಲ್ಲ, ಜನ್ಮ ಇಲ್ಲ, ಅದನ್ನ ಯಾರು ಬೆಂಕಿಯಿಂದ ಸುಡಕ್ಕಾಗಲ್ಲ, ಕತ್ತಿಯಿಂದ ಕತ್ತರಿಸಕ್ಕಾಗಲ್ಲ, ಅದು ಸೂಕ್ಷ್ಮ, ಅದರ ವಿಸ್ತಾರ ಕೂಡ. ಸೊ ಆತ್ಮನಿಗೆ ಬರೀ ಅವನು ಒಂದು ಸಾಕ್ಷ್ಯ, ಒಂದು ಒಂದು ಕಾನ್ಷಿಯಸ್ನೆಸ್ ಅಂತ ಹೇಳ್ತೀವಿ ನಾವು, ಬರೀ ಅವನು ಏನು ನಡೀತಾ ಇದೆ ಅದಕ್ಕೆ ವಿಟ್ನೆಸ್ಸು. ಆದರೆ ನಮ್ಮ ಮನಸ್ಸು, ಇಂದ್ರಿಯಗಳು ಇವೇ ಕಾಯಿಲೆಗಳಿಗೆ ಮೂಲ ಕಾರಣ. ಈಗ ಒಂದು ಕಂಪನಿ ಚೆನ್ನಾಗಿ ಮಾಡ್ತಾ ಇಲ್ಲ, ಒಂದು ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇಲ್ಲ ಅಂದರೆ ಫಸ್ಟು ಕೂತ್ಕೊಂಡು ನಾವು ಓನರ್ ಜೊತೆ, ಬಿಸ್ನೆಸ್ ನಡೆಸ್ತಾರ ಮ್ಯಾನೇಜರ್ಸ್ ಜೊತೆ ಮಾತಾಡಬೇಕು. ಅಲ್ಲಿಂದ ನಾವೆಲ್ಲ ಕರೆಕ್ಷನ್ ಮಾಡ್ಕೊಂಡ್ಬರ್ಬೋದು. ನಮ್ಮ ಜೀವನದಲ್ಲಿ ಪರಿವಾರಗಳಲ್ಲಿ ತೊಂದರೆಗಳೇನಾದ್ರು ಬರ್ತಾ ಇದ್ರೆ ಮುಖಂಡರನ್ನ ಫಸ್ಟ್ ಕೂತ್ಕೊಂಡು ಏನು ಸಮಸ್ಯೆ, ಏನು ಏನೇನಾಗ್ತಾ ಇದೆ ಅವ್ರ ಜೊತೆ ಮಾತಾಡಬೇಕಾಗತ್ತೆ. ಹಾಗೆ ನಮ್ಮ ದೇಹದ್ದು ಕೂಡ ನಮ್ಮ ಇಂದ್ರಿಯಗಳು ಹಾಗೂ ಮನಸ್ಸು ಏಕಾಗ್ರತೆ ತರೋದು ತುಂಬ ಇಂಪಾರ್ಟೆಂಟು. ನೀವು ಬೆಳಗ್ಗೆ ಎದ್ದೇ ಈ ಧ್ಯಾನ, ಜಪ, ಪ್ರಾಣಾಯಾಮ, ಆಸನಗಳು ಮಾಡೋದ್ರಿಂದ ಮನಸ್ಸು ಇಂದ್ರಿಯಗಳಿಗೆ ಏಕಾಗ್ರತೆ ತರಬಹುದು, ನಿಮ್ಮ ಕಂಟ್ರೋಲಲ್ಲಿ ಇರತ್ತೆ. ಯಾವ ಥರದನ್ನು ಅತಿಯಾಗಿ ಸೇವನೆ ಮಾಡೋದಕ್ಕೆ ಬಿಡಲ್ಲ ಮನಸ್ಸು, ಯಾವುದನ್ನು ವಿರುದ್ಧವಾಗಿ ಸೇವನೆ ಮಾಡೋದಕ್ಕೂ ಬಿಡಲ್ಲ. ಅದರಿಂದ ಕಾಯಿಲೆಗಳು ಬರಲ್ಲ. ಈ ಪ್ರಾರ್ಥನೆ ಅನ್ನೋದು ತುಂಬ ಅತ್ಯವಶ್ಯಕ. ನೀವು ಮಕ್ಕಳಲ್ಲಿ ಬೆಳಗ್ಗೆ ಹೇಳ್ತಾ ಇರಂಗೆ ಬರೀ ಸ್ನಾನ ಮಾಡಿ ಬುಕ್ಸ್ ಇಟ್ಕೊಂಡು ಕೂತ್ಕೊಂಡು ಓದೋದು ಅಥವಾ ಬರೀ ಒಂದು ಸ್ವಲ್ಪ ವ್ಯಾಯಾಮ ಮಾಡೋದಕ್ಕೆ ಎಂಕರೇಜು ಮಾ ಮಾಡೋದ್ರ ಜೊತೆಗೆ ನೀವು ಒಂದು ಪ್ರಾರ್ಥನೆ ಮಾಡೋದು ಕೂಡ ಎನ್ಕರೇಜ್ಮೆಂಟ್ ಮಾಡಬೇಕಾಗತ್ತೆ.
ಆ ಮಕ್ಕಳಿಗೆ ಪ್ರತಿ ದಿವಸ ಹತ್ತರಿಂದ ಹದಿನೈದು ನಿಮಿಷ ಕೈ ಜೋಡಿಸಿ ಒಂದು ಕಡೆ ಕೂತ್ಕೊಂಡು ಭಗವಂತನ ವಿಗ್ರಹನೋ ಏನೋ ಒಂದು ಇಟ್ಟು ಅದ್ರ ಮೇಲೆ ಭಗವಂತನ ಒಂದು ಸ್ತುತಿ ಅಥವಾ ಒಂದು ಮಂತ್ರನೋ ಒಂದು ಪ್ರಾರ್ಥನೆನೋ ನೀವು ಹೇಳ್ಕೊಡ್ಬೇಕಾಗತ್ತೆ. ಇದರಿಂದ ಮಕ್ಕಳಲ್ಲಿ ಬೀಳೋ ಪರಿಣಾಮ ಏನು ಅಂದರೆ, ಆ ಹತ್ತು ನಿಮಿಷ ಹದಿನೈದು ನಿಮಿಷ ಆ ಮಗುಗೆ ಬೇರೆ ಪ್ರಪಂಚದ್ದು ಏನೂ ಗೊತ್ತಿರಲ್ಲ, ಆ ಸ್ತುತಿ ಹೇಳ್ತಾ ಕೂತ್ಕೊಳ್ಳುತ್ತೆ, ನಿಂತ್ಕೊಳ್ಳುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಒಂದು ಏಕಾಗ್ರತೆಗೆ ಹತ್ತು ನಿಮಿಷ ಅವಕಾಶ ಕೊಡ್ತಾ ಇದ್ದೀರಾ ನೀವು. ಕ್ರಮೇಣವಾಗಿ ಇದೇ ಮಕ್ಕಳು ದೊಡ್ಡವರಾಗ್ತಾರಂಗೆ ಆ ಏಕಾಗ್ರತೆನ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಮಾಡ್ಕೊಂಬಂದರೆ ತುಂಬ ಇಂಪಾರ್ಟೆಂಟು. ಯಾತಕ್ಕಂದರೆ ಈ ಮಗು ದೊಡ್ಡದಾಗಿದ್ಮೇಲೆ ಸಂಸಾರದ ಎಲ್ಲ ಸಮಸ್ಯೆಗಳಿಗೆ ಕೆಲವು ಸಲ ಏಕಾಗ್ರತೆ ತುಂಬ ಇಂಪಾರ್ಟೆಂಟು. ಮನಸ್ಸು ಕಂಟ್ರೋಲು ಹತೋಟಿಯಲ್ಲಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಅದರಿಂದ ಕೋಪ ತಾಪ ಯಾವ ಥರದ್ದು ರಾಗ ರಾಗದ್ವೇಷಗಳಿಗೆ ಒಳಗಾಗದೆ ಈ ಮನಸ್ಸನ್ನ ಒಂದು ಕಂಟ್ರೋಲ್ ಇಟ್ಕೊಂಡು ಕಲ್ತ್ಕೊಂಡ್ಬಿಟ್ರೆ ಜೀವನ ಮುಕ್ಕಾಲು ಭಾಗ ಗೆದ್ದಂಗೆ. ನೀವು ಸ್ಕೂಲಲ್ಲಿ ಹೇಳ್ಕೊಡೋ ಪಾಠಕ್ಕಿಂತ ಮನೆಯಲ್ಲಿ ಪ್ರಾರ್ಥನೆ ಹೇಳ್ಕೊಡೋದ್ರಿಂದ ಈ ಮಗುಗೆ ಒಂದು ಏಕಾಗ್ರತೆ ಒಂದು ಬೆಳೆಯಕ್ಕೆ ಶುರು ಆಗತ್ತೆ. ಈ ಸಂಚಿಕೆಯಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಪ್ರಾರ್ಥನೆ ಬಗ್ಗೆ ಹೇಳಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಹೇಳೋಣ. ಅಲ್ಲಿವರೆಗೂ ನಮಸ್ಕಾರ.